Carmel Dhyana ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಇಪ್ಪತ್ತಾರನೇ ತಾರೀಕು ಗುರುವಾರ. ಸಂತ ಲೂಕನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ನಡೆಯುತ್ತಿದ್ದ ಎಲ್ಲ ಸಂಗತಿಗಳನ್ನು ಸಾಮಂತ ರಾಜ ಹೆರೋದನ ಕಿವಿಗೆ ಬಿದ್ದವು. ಅವನ ಮನಸ್ಸು ಕಳವಳಗೊಂಡಿತು. ಏಕೆಂದರೆ ಯೊವಾನ್ನನು ಮರಳಿ ಜೀವಂತವಾಗಿ ಎದ್ದಿದ್ದಾನೆ ಎಂದು ಕೆಲವರು, ಎಲೀಯನು ಪುನಃ ಕಾಣಿಸಿಕೊಂಡಿದ್ದಾನೆ ಇನ್ನು ಕೆಲವರು, ಪ್ರಾಚೀನ ಪ್ರವಾದಿಗಳಲ್ಲಿ ಒಬ್ಬನು ಮರಳಿ ಜೀವಂತವಾಗಿದ್ದಾನೆ ಎಂದು ಮತ್ತೆ ಕೆಲವರು ಹೇಳಿದ್ದರು. ಹೆರೋದನಾದರೋ, ಯೊವಾನ್ನನೇ ಅವನು ನನ್ನು ಯೊವಾನ್ನನೇ ಅವನನ್ನು ನಾನೇ ಶಿರಚ್ಛೇದನ ಮಾಡಿದೆನಲ್ಲ, ಮತ್ತೆ ಇವನು ಯಾರು? ಇವನ ಬಗ್ಗೆ ಇಂಥ ವಿಷಯಗಳನ್ನೆಲ್ಲ ಕೇಳುತ್ತಾ ಇರುವೆನಲ್ಲ ಎಂದುಕೊಂಡು ಯೇಸುವನ್ನು ನೋಡಲು ಅವಕಾಶ ಹುಡುಕುತ್ತಿದ್ದನು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಕಾರ್ಮೆಲ್ ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಮ ಜೀವನದಲ್ಲಿ ಅನೇಕ ಕುತೂಹಲಗಳು ನಮಗೆ ಇವೆ. ಆದರೆ ಇದನ್ನು ಕ್ಯೂರಿಯಾಸಿಟಿ ಅಂತ ಹೇಳ್ತೇವೆ. ಆದರೆ ಕೆಲವು ಕುತೂಹಲಗಳು ಒಳ್ಳೆಯದು, ಪಾಸಿಟಿವ್, ಅವು ಸೃಜನಾತ್ಮಕ. ಇನ್ನು ಕೆಲವು ಕುತೂಹಲಗಳು ನೆಗೆಟಿವ್, ಅದು ಅತಿಯಾದ ಆಸೆ ಆಕಾಂಕ್ಷೆಗಳಿಂದ ಉಂಟಾಗುವಂತಹ ಕುತೂಹಲಗಳು. ಒಂದು ಪಾಸಿಟಿವ್ ಕುತೂಹಲಕ್ಕೆ ನಾವು ಕೊಡುವುದು ಉದಾಹರಣೆ ಏನಂದರೆ, ಯಾವುದೋ ಒಂದು ವಿಷಯದ ಬಗ್ಗೆ ಹೆಚ್ಚು ತಿಳುವಳಿಕೆ ಪಡಿಬೇಕು, ಅದನ್ನು ಪೂರ್ಣವಾಗಿ ತಿಳಿಬೇಕು, ಯಾವುದೋ ಪುಸ್ತಕಗಳನ್ನು ಓದಬೇಕು, ಒಂದು ವಿಷಯದ ಮೇಲೆ ಅಧ್ಯಯನ ಮಾಡಬೇಕು, ಅದನ್ನು ಕೇವಲ ಅಲ್ಪ ಸ್ವಲ್ಪ ತಿಳಿದುಕೊಂಡ್ರೆ ಸಾಕಾಗುವುದಿಲ್ಲ ಎಂಬ ಒಂದು ಕುತೂಹಲ, ಅದು ಬಹಳ ಪಾಸಿಟಿವ್, ಧನಾತ್ಮಕ. ಅದು ಒಬ್ಬ ರಿಸರ್ಚರ್ ಅಥವಾ ಒಬ್ಬ ಸಂಶೋಧನೆಗೆ ಸಂಶೋಧನೆ ಮಾಡುವಂಥವನಲ್ಲಿರುವಂಥ ಒಂದು ಕುತೂಹಲ. ಇನ್ನು ಕೆಲವು ಕುತೂಹಲಗಳಿವೆ. ಯಾವುದೇ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಬೇಕು, ಅಥವಾ ವ್ಯಕ್ತಿ ಅಂದರೆ ನಮ್ಮ ನೆರೆಹೊರೆ ಇರುವ ಒಬ್ಬ ವ್ಯ ಯಾವುದೋ ಒಂದು ಕುಟುಂಬ ವ್ಯಕ್ತಿ, ಅವರು ಏನು ಮಾಡ್ತಾರೆ, ಏನು ಮಾಡೋದಿಲ್ಲ, ಎಲ್ಲಿಗೆ ಹೋಗ್ತಾರೆ, ಯಾರೊಟ್ಟಿಗೆ ಮಾತಾಡ್ತಾರೆ, ಯಾವಾಗ ಬರ್ತಾರೆ, ಇದೆಲ್ಲ ಅವರ ಕುಟುಂಬ ಏನು, ಅದು ಇದು ಅಂತ ಇತರರೊಂದಿಗೆ ನಾವು ಅನೇಕ ಬಾರಿ ಗಾಸಿಪ್ ಮಾಡುವುದರ ಮೂಲಕ ತಿಳಿದುಕೊಳ್ಳುವಲು ಇರುವ ಆ ಕುತೂಹಲ, ಅದು ನೆಗೆಟಿವ್ ಆಗಿದೆ. ಇವತ್ತಿನ ಶುಭ ಸಂದೇಶದಲ್ಲಿ ಹೆರೋದನಿಗೂ ಒಂದು ಕುತೂಹಲ ಕಾಡಿತ್ತು. ಯಾರೋ ಕೆಲವರು ಹೇಳಿದರು, ಯೋಹಾನ ಮರಳಿ ಜೀವಂತವಾಗಿ ಬಂದಿದ್ದಾನೆ ಅಂತ.
ಹೀಗೆ ಕೇಳಿದ ಕೂಡಲೇ ಹೆರೋದನು ನಲ್ಲಿ ಆತನನ್ನು ಕಾಣಬೇಕು, ಮಾತನಾಡಬೇಕಂತ ಆತನಲ್ಲಿ ಒಂದು ಕುತೂಹಲ. ಆದರೆ ಈತ ಯೋಹಾನನಾಗಿರಲಿಲ್ಲ, ಯೇಸು ಕ್ರಿಸ್ತರಾಗಿದ್ದರು. ಅದಕ್ಕಾಗಿ ಯೇಸು ಕ್ರಿಸ್ತರ ಬಗ್ಗೆ ತಿಳಿಯಲು ಅಥವಾ ಒಂದು ಅವಕಾಶವನ್ನು ಆತ ಹುಡುಕುತ್ತಿದ್ದ. ಅಂದರೆ ಯೇಸು ಕ್ರಿಸ್ತರೇ ತನ್ನ ಬಹಿರಂಗ ಜೀವನದಲ್ಲಿ ಸಕ್ರಿಯರಾಗಿರುವಾಗ ಯಾರೋ ಆತನಿಗೆ ಬಂದು ಹೇಳುತ್ತಾರೆ, ಯೋಹಾನ ಮರಳಿ ಜೀವಂತವಾಗಿ ಬಂದಿದ್ದಾನೆ ಅಂತ. ಅದಕ್ಕಾಗಿ ಆತ ಯೇಸುವಿಗೆ ಭೇಟಿಯಾಗಲು ಒಂದು ಅವಕಾಶ ಕಾಯುತ್ತಿದ್ದ. ಆದರೆ ಈ ಕುತೂಹಲ ಯೇಸುವನ್ನು ನೋಡಲು ಯಾವ ಕುತೂಹಲ? ಸೃಜನಾತ್ಮಕವೋ ಅಥವಾ ಧನಾತ್ ಋಣಾತ್ಮಕವೋ? ಖಂಡಿತ ಅದು ಸೃಜನಾತ್ಮಕವಾಗಿರಲಿಲ್ಲ. ಯಾರು ತಮ್ಮ ಆತ್ಮಸಾಕ್ಷಿ ವಿರುದ್ಧ ಹೋಗುತ್ತಾರೆ ಅವರಲ್ಲಿ ಒಂದು ಜಿಗುಪ್ಸೆ ಉಂಟಾಗುತ್ತದೆ. ನಾವು ಯಾವುದೇ ಪಾಪವನ್ನು ಮಾಡಿದಾಗ ದೇವರ ವಿರುದ್ಧ, ಮನುಷ್ಯರ ವಿರುದ್ಧ ಅಥವಾ ಯಾವುದೇ ಒಂದು ಆಜ್ಞೆ ಮತ್ತು ಕಟ್ಟಳೆಗಳನ್ನು ನಾವು ಮುರಿದ ಮುರಿದ ಮುರಿದಾಗ ನಮ್ಮಲ್ಲಿ ಒಂದು ಪಾಪ ಪ್ರಜ್ಞೆ ಮೂಡುತ್ತದೆ. ಅದನ್ನು ನಾವು ಜಿಗುಪ್ಸೆ ಅಂತ ಕರಿಬೋದು ಅಥವಾ ಇನ್ನೂ ಹೆಸ ಯಾವುದೇ ಹೆಸರಿನಿಂದ ಅದನ್ನು ಕರಿಬೋದು. ಆದರೆ ಒಂದು ಪಾಪ ಪ್ರಜ್ಞೆ ನಮ್ಮಲ್ಲಿ ಇರ್ತದೆ. ಆ ಪಾಪ ಪ್ರಜ್ಞೆ ನಮ್ಮನ್ನು ಕಾಡ್ತಾ ಇರ್ತದೆ. ನಮ್ಮ ಕೈಗೆ ಅಂಟಿದ ಕೊಳೆಯನ್ನು ನೀರಿನಲ್ಲಿ ತೊಳಿಬೋದು, ಸಾಬೂನಾಕಿ ತೊಳಿಬೋದು. ಆದರೆ ನಮ್ಮ ಅಂತರ್ಕರಣಕ್ಕೆ ಅಥವಾ ನಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಾವು ಮಾಡಿದ ಪಾಪದ ಕಲೆ ಯಾರಿಂದಲೂ ತೊಳೆಯಲಾಗುವುದಿಲ್ಲ. ಏಳು ಸಮುದ್ರಗಳ ನೀರುಗಳನ್ನು ಉಪಯೋಗಿಸಿದರೂ ಆ ಪಾಪ ಪ್ರಜ್ಞೆ ನಮ್ಮನ್ನು ಕಾಡುತ್ತಾನೆ ಇರ್ತದೆ. ಹಾಗೆ ಹೆರೋದನಿಗೆ, ಯಾಕೆಂದರೆ ಹೆರೋದ ಯೋಹಾನನ ಶಿರಚ್ಛೇದನ ಮಾಡಿದ್ದ, ಆದರೆ ಆ ಪಾಪ ಪ್ರಜ್ಞೆ, ಆ ಭಯ, ಹೆದರಿಕೆ, ಆ ದಿಗಿಲು ಆತನನ್ನು ಕಾಡ್ತಾ ಇತ್ತು. ಅದಕ್ಕಾಗಿ ನಿರಂತರವಾಗಿ ಆತ ಯೇಸುವೇ ಯೋಹಾನನೇ ಅಥವಾ ಯೋಹಾನನೇ ಯೇಸುವಾಗಿ ಬಂದಿದ್ದಾನೋ, ಇದು ಯಾರು ಅಂತ ತಿಳಿದುಕೊಳ್ಳಲು ಆತನಲ್ಲಿ ಆ ಕುತೂಹಲ ಇತ್ತು. ಆದರೆ ಆ ಕುತೂಹಲ ಒಂದು ಧನಾತ್ಮಕ ಕುತೂಹಲ ಆಗಿರಲಿಲ್ಲ. ಯೇಸುವನ್ನು ಮೆಸ್ಸಾಯನಾಗಿ ಕಾಣಲು, ದೇವರ ಪುತ್ರನಾಗಿ ಕಾಣಲು ಅಥವಾ ತನ್ನ ಗುರುವಾಗಿ ಕಾಣಲು ಆತ ಆ ಕುತೂಹಲ ತೋರಿಸಲಿಲ್ಲ. ಬದಲಾಗಿ ತನ್ನ ಪಾಪ ಪ್ರಜ್ಞೆಯ ಪ್ರಯುಕ್ತ ಆತ ಆ ಕುತೂಹಲವನ್ನು ತೋರಿಸಿದ. ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಯೇಸುವಿನ ಬಗ್ಗೆ ಎಂಥ ಕುತೂಹಲವನ್ನು ನಾವು ಹೊಂದಿದ್ದೇವೆ? ಯೇಸುವನ್ನು ಕಾಣಲು ಅವಕಾಶ ಹೆರೋದ ಹುಡುಕ್ತಿದ್ದ, ನಾವು ಕೂಡ ಯೇಸುವನ್ನು ಕಾಣಲು ಅವಕಾಶವನ್ನು ಹುಡುಕ್ತಿದ್ದೇವೆಯೋ?
ಆದರೆ ಆ ಅವಕಾಶಗಳನ್ನು ಹುಡುಕುತ್ತಿದ್ದಲ್ಲಿ ಯೇಸುವನ್ನು ಕಾಣಲು ಯಾತಕ್ಕಾಗಿ? ಆತನಿಂದ ಉಪಕಾರ ಪಡೆಯಲು, ಅಥವಾ ನಮ್ಮ ಪ ಸಮಸ್ಯೆಗಳನ್ನು ನಿವಾರಿಸಲು, ಆತನ ಆತನಿಂದ ನಮಗೇನು ಅನುಕೂಲ ಆಗ್ತದಂತೋ, ಅಥವಾ ನಿಜವಾದ ನನ್ನ ಗುರುವನ್ನು ಭೇಟಿಯಾಗಲು, ಅಥವಾ ನಿಜವಾದ ದೈವಿಕ ಅನುಭವವನ್ನು ಆತನಲ್ಲಿ ಹೊಂದಲು, ಅಥವಾ ನಮ್ಮ ಜೀವನವನ್ನು ಸಮರ್ಪಣೆ ಮಾಡಿ ನಾವು ಸಂಪೂರ್ಣ ಬದಲಾವಣೆ ಹೊಂದಲು, ಯಾತಕ್ಕಾಗಿ ನಾನು ಯೇಸುವನ್ನು ಕಾಣಲು ಹುಡುಕುತ್ತೇನೆ? ಈ ಪ್ರಶ್ನೆಯನ್ನು ನಮಗೆ ನಾವು ಕೇಳೋಣ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದ್ದಾರೆ ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟ. ವಂದನೆಗಳು.
ಪವಿತ್ರ ಬಾಲಯೇಸುವಿಗೆ ನವೇನ ಪ್ರಾರ್ಥನಾ ವಿಧಿ. ಮಕ್ಕಳೊಂದಿಗೆ ಸದಾ ಜೀವಿಸುವುದೇ ನನ್ನ ಸಂತೋಷ ಎನ್ನುತ್ತಾರೆ ಏಸು. ಮಕ್ಕಳನ್ನು ತಡೆಯದಿರಿ, ಅವು ನನ್ನೆಡೆಗೆ ಬರಲಿ, ಅವರು ಸ್ವರ್ಗದ ಹಕ್ಕುದಾರರಾಗಿದ್ದಾರೆ. ಯಾವ ಮಾನವನು ಈ ಚಿಕ್ಕ ಮಕ್ಕಳಂತೆ ಜೀವಿಸನೋ ಅವನು ನನ್ನ ರಾಜ್ಯವನ್ನು ಪ್ರವೇಶಿಸಲಾರ. ಪವಿತ್ರ ಬೈಬಲ್ನಲ್ಲಿನ ಏಸು ಪ್ರಭುವಿನ ವಾಕ್ಯಗಳು ಇವು. ಬಾಲಯೇಸುವು ಮಕ್ಕಳಿಂದಿಡಿದು ಸರ್ವರಲ್ಲಿಯೂ ಒಗ್ಗೂಡಿ ಪ್ರತಿಯೊಬ್ಬನ ಆಗುಹೋಗು ಅಪೇಕ್ಷೆಗಳಲ್ಲಿ, ಕಷ್ಟ ಸಂಕಷ್ಟ ರೋಗರುಜಿನಗಳಲ್ಲಿ ತನ್ನ ಕೃಪಾಳು ಕೊಡುಗೆಗಳನ್ನು ನೀಡಿರುವರು. ಪರಿಶುದ್ಧ ಸೃಷ್ಟಿಯಾದ ಮುಗ್ಧ ಬಾಲಕನ ರೂಪದಲ್ಲಿ ಜನಿಸಿ ಜಗತ್ತಿಗೆ ಬಂದ ಏಸು ಮಾನವನಿಗೆ ಹೇಳುತ್ತಾರೆ, ನನ್ನನ್ನು ಎಷ್ಟು ನೀನು ಗೌರವಿಸುತ್ತೀಯೋ ಅದಕ್ಕೂ ಮಿಗಿಲಾಗಿ ನಾನು ನಿನ್ನನ್ನು ಆಶೀರ್ವದಿಸುವೆನು. ಸ್ವ ಅರ್ಪಣೆ. ಪ್ರಿಯ ಬಾಲಯೇಸುವೆ, ನಾನು ನಿಮ್ಮನ್ನು ಆರಾಧಿಸುತ್ತೇನೆ. ನನ್ನ ಮೇಲಿನ ಪ್ರೀತಿಯ ಸಲುವಾಗಿ ಒಂದು ಮಗುವಾಗಿ ಜನಿಸಿದಿರಿ. ನಿಮ್ಮನ್ನು ಸ್ತುತಿಸುತ್ತೇನೆ, ನಿಮ್ಮ ಪವಿತ್ರ ರಹಸ್ಯಗಳನ್ನು ಸನ್ಮಾನಿಸುತ್ತೇನೆ. ನಿಮ್ಮ ಪ್ರೀತಿಗೆ ಬದಲಾಗಿ ನಾನು ನನ್ನನ್ನೇ ಸಂಪೂರ್ಣವಾಗಿ ನಿಮಗೆ ಅರ್ಪಿಸುತ್ತೇನೆ. ನಿಮ್ಮ ಪವಿತ್ರ ಬಾಲ್ಯದ ಸದ್ಗುಣಗಳನ್ನು ನನಗೂ ದಯಪಾಲಿಸಬೇಕೆಂದು ವಿನಂತಿಸುತ್ತೇನೆ. ಪ್ರಿಯ ಯೇಸುವೆ, ದೀನತೆಯೆಂಬ ನಿಮ್ಮ ದ್ರವ್ಯವನ್ನು, ಪ್ರೀತಿಯೆಂಬ ಮಾಧುರ್ಯವನ್ನು ನನಗೆ ದಯಪಾಲಿಸಿರಿ. ನಿಮ್ಮ ವಿನಯ ಹಾಗೂ ಸರಳ ಸ್ವಭಾವವನ್ನು ನಾನು ಅನುಕರಿಸುವಂತೆ ಮಾಡಿರಿ. ನಿಮ್ಮನ್ನು ಪ್ರೀತಿಯಿಂದ ಅನುಕರಿಸಿ ನಿಮ್ಮ ಮಹೋನ್ನತ ಸನ್ನಿಧಿಯನ್ನು ಸೇರುವಂತೆ ಮಾಡಿರಿ. ಆಮೆನ್. ಪ್ರಾರಂಭದ ಪ್ರಾರ್ಥನೆ. ಏಸುವೆ, ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಕ್ಕುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ್ದೀರಿ. ನಿಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನಗೆ ಈ ವರವನ್ನು ದಯಪಾಲಿಸಬೇಕೆಂದು ವಿನಯದಿಂದ ಕೇಳುತ್ತಾ, ಹುಡುಕುತ್ತಾ, ತಟ್ಟುತ್ತಾ ತಮ್ಮಲ್ಲಿಗೆ ಬಂದಿರುತ್ತೇನೆ.
ಯೇಸುವೆ, ನನ್ನ ಹೆಸರಿನಲ್ಲಿ ನೀವು ಏನನ್ನೂ ಕೇಳಿದರೂ ನನ್ನ ತಂದೆಯು ಅದನ್ನು ದಯಪಾಲಿಸುವರು ಎಂದು ಹೇಳಿದ ಕರ್ತರು ನೀವೇ. ನಮ್ಮ ಮಾತೆ ಪರಿಶುದ್ಧ ಮರಿಯಮ್ಮನವರ ಮುಖಾಂತರ ನನ್ನ ಕೋರಿಕೆಯನ್ನು ನಿಮ್ಮ ತಂದೆಯಾದ ದೇವರಿಗೆ ಒಪ್ಪಿಸುವಂತೆ ವಿನಯದಿಂದ ಬೇಡಿಕೊಳ್ಳುತ್ತೇನೆ. ಯೇಸುವೆ, ಭೂಮಿ ಆಕಾಶವು ಅಳಿದು ಹೋಗುವುದು, ಆದರೆ ನನ್ನ ವಾಕ್ಯವು ಅಳಿಯಲಾರದು ಎಂದು ನುಡಿದ ಪ್ರಭುವೇ, ನಿಮ್ಮ ಮಾತೆ ಮರಿಯಮ್ಮನವರ ಬಿನ್ನಹಗಳಿಂದ ನನ್ನ ಪ್ರಾರ್ಥನೆ ಈಡೇರುವುದೆಂದು ದೃಢವಾಗಿ ನಂಬುತ್ತೇನೆ. ಪ್ರಾರ್ಥಿಸೋಣ. ಓ ಪವಿತ್ರ ಬಾಲಯೇಸುವೆ, ತಾವು ತಮ್ಮ ಕೈಯನ್ನು ಆಶೀರ್ವದಿಸಲು ಎತ್ತಿರುವಲ್ಲಿ ತಮ್ಮ ಆಶೀರ್ವಾದದ ಬಲವು ನಮ್ಮ ಶರೀರವನ್ನು ಆತ್ಮೀಯ ಶಕ್ತಿಯಿಂದ ಪುಷ್ಟೀಕರಿಸಲಿ. ಅಪಾರ ವಿಶ್ವಾಸವಿಟ್ಟು ತಮ್ಮಲ್ಲಿ ಬಂದಿರುವ ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮಲ್ಲಿ ತಮ್ಮ ಕರುಣಾಮಯ ಕೃಪಾವರಗಳನ್ನು ದಯಪಾಲಿಸಿರಿ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ನಮೋ ಮರಿಯ, ಕೃಪಾಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸುವೂ ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ದೇವಪುತ್ರರು ಮನುಷ್ಯರಾದರು, ಅವರು ನಮ್ಮೊಡನೆ ಜೀವಿಸಿದರು. ಪಿತನಿಗೂ ಸುತನಿಗೂ ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆಯೇ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಅದ್ಭುತಶಾಲಿಯಾದ ಬಾಲಯೇಸುವೆ, ನಮ್ಮ ಪ್ರಾರ್ಥನೆಯನ್ನಾಲಿಸಿ ನಮ್ಮನ್ನು ಆಶೀರ್ವದಿಸಿರಿ. ಬಾಲಯೇಸುವಿನಲ್ಲಿ ಪ್ರಾರ್ಥಿಸೋಣ. ಓ ಅದ್ಭುತಶಾಲಿಯಾದ ಬಾಲಯೇಸುವೆ, ನಾವು ನಿಮ್ಮ ಮುಂದೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿಮ್ಮ ಸಹಾಯವನ್ನು ಯಾಚಿಸುತ್ತೇವೆ. ನೊಂದಿರುವ ನಮ್ಮ ಹೃನ್ಮನಗಳ ಮೇಲೆ ನಿಮ್ಮ ಕೃಪಾ ಕಟಾಕ್ಷವನ್ನು ಇರಿಸಿರಿ. ಪ್ರೀತಿಮಯ ಹಾಗೂ ಕರುಣಾಭರಿತ ಹೃದಯವುಳ್ಳ ನೀವು ನಮ್ಮ ದೀನ ಪ್ರಾರ್ಥನೆಗಳಿಂದ ಮನಕರಗಿ ನಾವು ಭಕ್ತಿಯಿಂದ ಕೋರುವ ವರಗಳನ್ನು ದಯಪಾಲಿಸಿರಿ. ನಮಗೆ ಉಂಟಾಗಿರುವ ಅಧೈರ್ಯವನ್ನು ತೊಲಗಿಸಿರಿ. ನಮಗೆ ಬಂದೊದಗಿರುವ ಕಷ್ಟಕಾರ್ಪಣ್ಯಗಳನ್ನು ಆಲಿಸಿ ಉಪಕಾರವನ್ನು ಉಪಶಮನವನ್ನು ನೀಡಿರಿ.
ನಿಮ್ಮ ಸಹಾಯವನ್ನು ಪಡೆದು ಧನ್ಯರಾದ ನಾವು ಪಿತನೊಂದಿಗೂ ಪವಿತ್ರಾತ್ಮರೊಂದಿಗೂ ಸದಾಕಾಲಕ್ಕೂ ನಿಮ್ಮನ್ನು ಸ್ತುತಿಸುವೆವು. ಆಮೇನ್. ಕೃತಜ್ಞತಾ ಪ್ರಾರ್ಥನೆ. ದಯಾಭರಿತ ಬಾಲಯೇಸುವೆ, ನಿಮ್ಮ ಮುಂದೆ ಮೊಣಕಾಲೂರಿ ನನ್ನ ಮೇಲೆ ನೀವು ಸುರಿಸಿದ ಕೃಪಾವರಗಳಿಗಾಗಿ ಮನಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮ್ಮ ಕರುಣೆಯನ್ನು ಯಾವಾಗಲೂ ಸ್ಮರಿಸಿಕೊಂಡು ನೀವೇ ನನ್ನ ದೇವರು, ನೀವೇ ನನ್ನ ಸಹಾಯಕರು, ನೀವೇ ನನ್ನ ಆಶ್ರಯದಾತರು ಎಂದು ನಿವೇದಿಸುತ್ತೇನೆ. ನಿಮ್ಮ ದಯೆ ಧಾರಾಳತ್ವವನ್ನು ಎಲ್ಲೆಲ್ಲೂ ಸಾರುತ್ತೇನೆ. ನಿಮ್ಮ ಅಪಾರ ಪ್ರೀತಿ ಪರಾಮರಿಕೆ ಸರ್ವರಿಗೂ ಲಭಿಸಲಿ. ನಿಮ್ಮ ಬಾಲ್ಯದ ಭಕ್ತಿ ಮಾನವ ಕೋಟಿಯ ಹೃನ್ಮನಗಳಲ್ಲಿ, ಸರ್ವಧರ್ಮೀಯರಲ್ಲಿ, ಪ್ರತಿ ಮಾನವನ ಹೃದಯದಲ್ಲಿ ಆಳವಾಗಿ ಬೇರೂರಲಿ. ನಿಮ್ಮ ಸಹಾಯವನ್ನು ಪಡೆದವರೆಲ್ಲರೂ ನಿಮ್ಮ ಪವಿತ್ರ ಬಾಲ್ಯಕ್ಕೆ ಪ್ರಣಾಮಗಳನ್ನು ಸಲ್ಲಿಸಿ ನಿಮ್ಮನ್ನು ಸದಾಕಾಲಕ್ಕೂ ಸ್ತುತಿಸಿ ಮಹಿಮೆಪಡಿಸಲಿ. ಆಮೇನ್.